ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ತಂಬಿಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ತಂಬಿಟ್ಟಿಗೆ ಎರಡು ಲೋಟ ಇಷ್ಟು ಹುರ್ಕಡ್ಲೆ ತೊಗೊಂಡೇನಿ. ಈ ಹುರ್ಕಡ್ಲೆನೇ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದೇ ಪ್ರಮಾಣ ಇದೇ ಪ್ರಮಾಣ ಆಗಿ ಇಲ್ಲಿ ಎರಡು ಲೋಟ ಸಕ್ಕರೆ ಮಿಕ್ಸಿ ಮಾಡ್ಕೊಂಡೇನಿ. ಆಮೇಲೆ ಒಂದು ಬಟ್ಲು ಫುಲ್ಲು ಇದು ಒಣಕೊಬ್ಬರಿ ಪೌಡ್ರು ರೆಡಿ ಸಿಗುತ್ತೆ, ಬೇಕಾದ್ರೆ ಅದನ್ನು ತೊಗೊಂಡು ಬರ್ರಿ, ಇಲ್ಲಾಂದರೆ ತೂರಿದ್ರೂ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಇದು ಒಣ ಶುಂಠಿ ಪೌಡ್ರು ಒಂದು ಸ್ಪೂನಷ್ಟು, ಎಳ್ಳು, ಆಮೇಲೆ ಗಸಗಸೆ ಒಂದು ಸ್ಪೂನಷ್ಟು. ಇದನ್ನು ಬಿಸಿ ಮಾಡ್ಕೋಬೇಕು. ನಿಮ್ಮೆಲ್ಲರಿಗೂ ನಾಗರ ಪಂಚಮಿಯ ಹಬ್ಬದ ಶುಭಾಶಯಗಳು. ಈ ಈ ಥರ ಸ್ವಲ್ಪ ಬೆಚ್ಚಗ ಅಂದರೆ ಸ್ವಲ್ಪ ಬಿಸಿ ಆಗಬೇಕು. ಇದಕ್ಕೆ ಒಂಚೂರು ಇದನ್ನು ಮೀಡಿಯಮ್ ಫ್ಲೇಮ್ದಾಗ ಮಾಡ್ಕೋಬೇಕಿದು. ಇದನ್ನು ಎಳ್ಳು ಹುರಿತಾ ಇದ್ದೀನಿ. ಎಳ್ಳು ಮತ್ತು ಗಸಗಸೆ ಬೇಕಾದರೆ ಒಟ್ಟಿಗೆ ಹುರ್ಕೋಬೋದು. ನೀವು ಬೇಕಂದರೆ ಇದಕ್ಕೆ ಕೆಲವೊಬ್ಬರು ತುಪ್ಪದಾಗ ದ್ರಾಕ್ಷಿ ಗೋಡಂಬಿ ಹುರಿದ್ಬಿಟ್ಟು ಹಾಕ್ತಾರೆ, ಆ ಥರನೂ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಮಾಡ್ಬೋದು. ನೋಡಿ, ಈ ಥರ ಚಟಾಪಟ ಅನ್ನಬೇಕು, ಮುಗೀತಿದು. ಈ ಸಕ್ಕರೆಯಲ್ಲಿ ನಾ ಇದು ಒಣ ಕೊಬ್ಬರಿ ಮತ್ತು ಇದು ಈ ಒಣ ಶುಂಠಿ ಪೌಡ್ರು, ಇದು ಯಾಲಕ್ಕಿ ಪೌಡ್ರು ಒಂದು ಎರಡು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೋಬೇಕು. ಈ ಗಸಗಸೆ ಮತ್ತು ಎಳ್ಳು ಹುರಿದಿತ್ತಲ್ಲ ಅದನ್ನು ಹಾಕೇನಿ. ಸ ಇವಾಗ ಈ ಸಕ್ಕರೆಯಲ್ಲಿ ಎಲ್ಲ ಹಾಕ್ಕೊಂಡು ಇಟ್ಕೊಂಡೇನಿ. ಇದಿರಲಿ, ಈ ಹುರ್ಕಡ್ಲೆ ಪೌಡ್ರ್ ಮಾಡ್ಕೊಂಡೇನಿ, ಇದನ್ನು ಹಾಕ್ಕೋತಾ ಇದ್ದೇನೆ ಇದರಲ್ಲೇ. ಇದು ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಆರಿಸ್ಬೇಕು. ಆರಿಸಿದ ಮೇಲೆ ಕಲಿಸ್ಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಬೇಕು. ಆಮೇಲೆ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕೋ ತೋರಿಸ್ತೀನಿ. ಈ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಕಲಿಸ್ಬೇಕು. ನೋಡಿ, ತುಪ್ಪ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಬೇಕಂದಲ್ಲ, ಸ್ವಲ್ಪ ಸ್ವಲ್ಪ ಈ ಥರ ಕೈಲೇನೆ ಹಾಕಿ ಕಲಿಸ್ಬೇಕು. ಯಾವ ಹದಕ್ಕೆ ಆಗ್ಬೇಕಂದ್ರೆ ಈ ಥರ ಉಂ ಗಟ್ಟಿಯಾಗಿ ಉಂಡೆ ಕಟ್ಟೋಗತ್ತೆ ಆಗಬೇಕು ಅಲ್ಲಿ. ನೋಡಿ, ಈ ಥರ ಆಗಬೇಕು. ಈ ಥರ ಇದನ್ನು ಮಾಡ್ಕೊಳ್ಳೋ ಅಷ್ಟು ಆಗಬೇಕು. ಈ ಥರ ಕಟ್ಟೋಗತ್ತೆ ಆ ಥರ ತುಪ್ಪ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹಾಲೇ ಹಾಕಿ ಕಲಿಸ್ಕೊಂಡು ತಂಬಿಟ್ಟು ಕಟ್ಟಬೇಕು. ಇದು ಗಟ್ಟಿ ಹಾಲು ಕಾಸ್ಕೊಂಡೇನಿ. ಸ್ವಲ್ಪ ಸ್ವಲ್ಪ ಈ ಥರ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಈ ಥರ ಕಲಿಸ್ಕೊಂಡು ಇಟ್ಕೊಂಡೇನಿ. ಎಲ್ಲ ಹಾಲನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಹಿಟ್ಟು ಹಿಟ್ಟಲ್ಲೇ. ಇವಾಗ ಇದನ್ನು ಫಸ್ಟು ಈ ಥರ ಒಂದು ಕೈಯಲ್ಲೇ ಈ ಥರ ಕಟ್ಕೋಬೇಕು. ಆಮೇಲೆ ಈ ಥರ ಮಧ್ಯಕ್ಕೆ ಒಂದು ಬೆಟ್ ಬಟ್ಟಿಟ್ಬಿಟ್ಟು ಈ ಥರ ಶೇಪ್ ಮಾಡಬೇಕು. ನೋಡಿ, ಈ ಥರ ಶೇಪ್ ಮಾಡ್ಕೋಬೇಕು. ಇದು ಒಂದು ಸ್ವಲ್ಪ ಆರಿದ ಮೇಲೇ ಒಂದು ಡಬ್ಬದಾಗ ಹಾಕ್ಕೊಂಡು ಇಟ್ಕೋಬೇಕು. ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಮಕ್ಕಳನ್ನು ಇಷ್ಟಪಡ್ತಾರೆ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ, ಟೇಸ್ಟಿಯಾಗೂ ಇರುತ್ತೆ. ದೇವ್ರ ನೈವೇದ್ಯ ಮಾಡಿದ ಮ್ಯಾಲೇ ಸೇವಿಸಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank.